ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂತಹ ಕಲಾ ವಿಭಾಗದ ವಿದ್ಯಾರ್ಥಿನಿ ಧನುಷಾ ಬದಾಮಿ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ಆರೀಫ್ ನದಾಫ್ ಇವರಿಬ್ಬರಿಗೂ ಕೂಡ ಗಣ್ಯಮಾನ್ಯರು ಗೌರವಪೂರ್ವಕವಾಗಿರ್ತಕ್ಕಂಥ ಸತ್ಕಾರವನ್ನು ಸಲ್ಲಿಸುವ ಜೊತೆಗೆ ದತ್ತಿ ನಿಧಿಯಿಂದ ಬಂದಿರತಕ್ಕಂಥ ಬಡ್ಡಿ ಹಣವನ್ನ ಪಾರಿತೋಷಿಕ ರೂಪದಲ್ಲಿ ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ದಯಮಾಡಿ ಇನ್ನೊಂದು ಐದರಿಂದ ಹತ್ತು ನಿಮಿಷದಲ್ಲಿ ನಾವು ಕಾರ್ಯಕ್ರಮವನ್ನು ಮುಗಿಸ್ತೀವಿ. ಯಾರೂ ಗಲಾಟೆಯನ್ನು ಮಾಡಬೇಡ್ರಿ. ದಯಮಾಡಿ ತಮ್ಮ ಸಹಕಾರ ಈ ಕಾರ್ಯಕ್ರಮಕ್ಕೆ ಅತಿ ಮುಖ್ಯ. ಚಪ್ಪಾಳೆಯ ಮೂಲಕ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಸಲ್ಲಿಸಬೇಕು. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಕಾಲೇಜಿಗೆ ಕೀರ್ತಿ ತಂದಂತಹ ಇಬ್ಬರು ವಿದ್ಯಾರ್ಥಿನಿಯರಿಗೆ ಗೌರವಪೂರ್ವಕವಾಗಿರ್ತಕ್ಕಂಥ ಸತ್ಕಾರ ಮಾನ್ಯ ಶಾಸಕರಿಂದ.
ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿಪ್ಪ ನಮ್ಮ ಸಾನಿಯರ ಸ್ಕೂಲ್ ಒಳಗೆ ಇದೈತ್ರಿ, ಏನ್ರಿಪ್ಪ ಗ್ಯಾದರಿಂಗ್ ಐತಂತ್ರಿ. ಹಾಗಾಗಿ ನಮ್ಮ ಸಾನಿಯ ನಿನ್ನಿಲಿಂತ್ರ ಹೇಳತ್ತಲ್ಲ, ಮಮ್ಮಿ ಬಾ, ಎಲ್ಲರೂ ಬರತ್ತಾರ, ನೀನು ಬಾ ನೀನು ಬಾ ಅಂತಂದು ಹೇಳಿ. ಹಾಗಾಗಿ ಈಗ ನಾವು ಸಾನಿಯರ ಸ್ಕೂಲ್ಗೆ ಹೊಂಟೀವ್ರಿ. ಹಂಗೆ ಮತ್ತು ನಮ್ಮ ಆರೀಫಾಗ ಇವತ್ತು ಅಲ್ಲಿ ಏನೋ ಸನ್ಮಾನ ಮಾಡ್ತಾರಂತ್ರಿ. ಅವಳು second P U C first ಬಂದಾಳಲ್ರಿ. ಹಾಗಾಗಿ ಅಲ್ಲಿ ಈಗ ಎರಡು ಆತು. ಈಗ ಹೋಗೊಂಬರ್ರಿ ನಮ್ಮ ಸಾನಿಯರ ಸ್ಕೂಲಿಗೆ ರೀ. ಹ್ಞೂ ಇಲ್ಲಿ ನೋಡ್ರಿ ನಮ್ಮ ಆರಿಫ, ನಮ್ಮ ಅಪ್ಪ, ಸಾನಿಯಾ, ತಮ್ಮನ್ನ ಮುಂದೆ ಹೊಂಟಾರಿ. ನಮ್ಮ ಮನೆಯವ್ರು ಬಂದಾರ್ರಿ. ಹೋಗೋಣ್ರಿ ಈಗ ಸ್ಕೂಲಿಗೆ.
ಸ್ಕೂಲಿಗೆ ಮತ್ತೆ ಸರಿ ಕಲಿತೀಯ?
ಹ್ಞೂ ಹ್ಞೂ ಈಗ ನೋಡ್ರಿ ನಾವು ಫೈನಲಿ ನಮ್ಮ ಆರಿಫರ ಕಾಲೇಜ್ ಹೋದ್ರಿ, ನಮ್ಮ ಸಾನಿಯರ್ ಸ್ಕೂಲ್ ಹೋದ್ರಿ. ಇಲ್ಲಿ ಕಾಲೇಜ್ ಮತ್ತು ಸ್ಕೂಲ್ ಎರಡೂ ಅದಾವ್ರಿ. ಈಗ ನೋಡ್ರಿ ಬಂದಿರಿ ನಾವು ಆಗ್ಲೇ ಸ್ಟಾರ್ಟ್ ಆತನ್ರಿ. ಭಾಳ ಚಂದ ಮಾಡಾಕತ್ತಾರ ನೋಡ್ರಿ.
ಏ ಬಾ ಇಲ್ಲಿ ಬಾ.
ಹ್ಮ್ ಇಲ್ಲಿ ನೋಡ್ರಿಪ್ಪ ಸ್ಟೇಜ್ ಅಂತೂ ಸೂಪರ್ ಆಗಿ ಮಾಡ್ಯಾರ್ರಿ. ಇಲ್ಲೆಲ್ಲ ಜನರು ಫುಲ್ ಜನನ ಜನ ರೀ.
ತಮ್ಮ.
ನೋಡ್ರಿ ಇಲ್ಲೆಲ್ಲ ಮಕ್ಳು ರೆಡಿಯಾಗಿ ರೆಡಿಯಾಗಿ ಬರಾಕತ್ತಾರ. ಆದ್ರ ಇಲ್ಲಿ ಈ ಮಕ್ಳು ಯಾಕ ಆ ನಿಂತಾರೋ ಗೊತ್ತಿಲ್ಲ ರೀ. ನೋಡೋಣ ಯಾರಿಗ ವೇಟ್ ಮಾಡಾಕತ್ತಾರ ಇವ್ರು, ಯಾ ಅತಿಥಿ ಬರಾಕ. ಸಾನಿಯಾ ಇಲ್ಲಿ ಯಾಕ ನಿಂತಾರ ಅವ್ರು?
ಇನ್ನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶಾಸಕರು ಮಹೇಶ್ ತೆಂಗಿನಕಾಯಿ, ಹುಬ್ಳಿ ಧಾರವಾಡ ಸೆಂಟ್ರಲ್.
ಗೆಸ್ಟ ಹೌದನ? ಸಾನಿಯಾ ಹುಡುಗರು ಎಷ್ಟ್ ಚಂದ ಚಂದ ರೆಡಿ ಬರತ್ತ ನೋಡ, ಸೂಪರ್ ಆಗಿ ಅದಿಲ್ಲ? ಹೌದಿಲ್ಲ? ಪ್ರೈಮರಿ ಸ್ಕೂಲ್ ಏನ? ಎಷ್ಟನೇ ಮಟ್ಟ ಐತಿಲ್ಲ?
ಐದನೇ ಮಟ್ಟ ಐತಿ, ಆರನೇ ಏಳನೇ ಇಲ್ಲ.
ಹೌದಾ?
ಹಾಂ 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 ಆರು ಗಂಟೆಗೆ ಅಂತಂದು ಹೇಳಿದ್ರಿ, ಈಗೆಲ್ಲ ಈ ಟೈಮ್ ಏಳು ಗಂಟೆ ಆಗಿ ಬಂತು, ಇನ್ನಾದ್ರೂ ಸ್ಟಾರ್ಟ್ ಮಾಡಿಲ್ಲಲ್ರಿ. ಏನು ಯಾರ ಗೆಸ್ಟ್ ಬರಾಕತ್ತಾರ ಏನೈತೆ?
ಗೆಸ್ಟ್ ಬರಕತ್ತಾರ.
ಹಂಗಾಗಿ ಲೇಟ್ ಆಗೈತ್ರಿ.
ಗೆಸ್ಟ್ ಬಂದ ಮ್ಯಾಗ ಪ್ರೋಗ್ರಾಮು ಶುರು ಆಗ್ತೈತಿ.
ಹೌದ್ರಿ, ಎಲ್ಲಾರು ಭಾಳ ವೇಟ್ ಮಾಡಕತ್ತಾರ ಜನ ಎಲ್ಲ. ಸಿಕ್ಕಾಪಟ್ಟೆ ಜನ ಬಂದಾರ ನೋಡ್ರಿ.
ಡೆಕೋರೇಷನ್ ಮಾತ್ರ ಸೂಪರ್ ಮಾಡ್ಯಾರ.
ಸೂಪರ್ ಮಾಡ್ಯಾರ್ರಿ.
ಆರೋಗ್ಯವಾಗಿ ಬೇಕಾದ್ರೆ ಆ್ಯಪಲ್ ಸೇವನೆ ಬಹಳ ಮುಖ್ಯ. ಸೊ ಅದನ್ನ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಬರ್ತಾ ಇದ್ದಾಳೆ ನರ್ಸರಿ ವಿದ್ಯಾರ್ಥಿನಿ. ಒಂದ್ ನಿಮಿಷ, ಒಂದ್ ನಿಮಿಷ. ನರ್ಸರಿ ವಿದ್ಯಾರ್ಥಿನಿ ಕುಮಾರಿ ಪ್ರಮೇಯ ಘನಮುಖಿ ಆ್ಯಪಲ್ ವೇಷದಲ್ಲಿ.
My name is Prameya Rajshekhar Ganmuchi. I'm studying in nursery class.
ಸ್ವಾಗತಿಸಿ ಅಮೀರಾ ಹಜರತ್ ನವಾಜ್. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕುಮಾರಿ ಐರಾ ಹಲೋ ಆನಿ ಫಾರ್ orange.
Hello everyone, my name is Amok Praveen Bhatkurki. Good evening everyone. My name is Shravani Bansodi. I am a cadet. Good morning. Good evening all. My name is My name is Krish. I am studying in L K G. Today I am going to speak about A white coat. I work in the hospital too. My duty is to treat the sick people. Good evening one and all. My name is Sinchana. I am studying in U K G. I am become social media, Truecaller, Instagram, Facebook, WhatsApp, camera, YouTube, face to face. Good evening everyone. My name is Sampreet.
ಇಲ್ಲಿ ಐದನೇ ತಮ್ಮ ಮಕ್ಕಳು ನೃತ್ಯ ಮಾಡಕತ್ತಾರ ನೋಡ್ರಿ ಗಣೇಶಂದ್ರಿ. ಗಣೇಶನ ನೃತ್ಯ ಮಾಡಿ ಆಮೇಲೆ ಆ ಫಂಕ್ಷನ್ನ ಸ್ಟಾರ್ಟ್ ಮಾಡ್ಬೇಕಂತೇಳಿ ಇಲ್ಲಿ ಫಸ್ಟ್ ಆ ನೃತ್ಯನ ಮಾಡ್ಸಕತ್ತಾರೆ. ಮಸ್ತ್ ಮಾಡಿದ್ರಿ ಇಲ್ಲಿ ಹುಡುಗರು, ಭಾಳ ಖುಷಿ ಆತ್ರಿಪ್ಪ ಈ ಹುಡುಗರ್ದು ಡ್ಯಾನ್ಸ್ ನೋಡಿ. ಇವ್ರದ್ದಾದ್ಮೇಲೆ ಮತ್ತೆ ಇಲ್ಲಿ ಸಣ್ಣ ಮಕ್ಕಳು ಬಂದ್ರು ನೋಡ್ರಿ ಇಲ್ಲಿ. ಇವು ಎಲ್ ಕೆ ಜಿ ಹುಡುಗರು ಅಂತ್ರಿ ಇವು. ಚೋಟಾ ಬಚ್ಚ ಅಂತ ಹೇಳಿ ಅದ ಹಿಂದಿ ಸಾಂಗ್ ಐತಲ್ರಿ, ಆ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು ನೋಡ್ರಿ ಹುಡುಗರು, ಅಷ್ಟು ಹುಡುಗರು ರೀ.
चलती
ಈ ಕಾರ್ಯಕ್ರಮದ ಹಾಗೂ ಐಜಿ ಹಿರೇಗೌಡರ್ ಪದವಿ ಪೂರ್ವ ಕಾಲೇಜುಗಳ ಸಂಯುಕ್ತ
ಬಹಿರಂಗ ಶುದ್ಧಿ ಇದೇ ನಮ್ಮ ಕೂಡಲ ಸಂಗಮ ದೇವ ನುಲಿಸುವ ಪರಿ.
ಪರವಾಗಿ ಪ್ರೌಢಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರ ಪರವಾಗಿ ತುಂಬ ಹೃದಯ ಸ್ವಾಗತಿಸುತ್ತೇನೆ. ಇವರಿಗೆ ನಮ್ಮ ಕಾಲೇಜಿನ ಸ್ಥಳ ಸಲಹೆ ಸಮಿತಿಯ ಸದಸ್ಯರಾಗಿರುವಂತಹ ಮೋಹನ್ ಭಟ್ಟಿ ಸರ್ ಅವರು ಹೂಗುಚ್ಛ ನೀಡುವುದರ ಮೂಲಕ ಸ್ವಾಗತಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ.
ಶಾಂತ ಶಾಂತ ಸಾಕ್ಬಿಡು.
ಮಾನ್ಯ ಶಾಸಕರಿಗೆ ಗೌರವಪೂರ್ವಕವಾಗಿರ್ತಕ್ಕಂಥ ಸತ್ಕಾರ ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ಫೂರ್ತಿಯನ್ನ ನೀಡಬೇಕಾಗಿ ಪಾಲಕರಲ್ಲಿ ವಿನಂತಿ. ಈಗ ಈಗ ತಾನೇ ಆಗಮಿಸಿರ್ತಕ್ಕಂಥ ಮತ್ತೋರ್ವ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯರಾಗಿರುವಂತಹ ಶ್ರೀಯುತ ರಾಜಣ್ಣ ಕೊರ್ವಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತರಿಗೆ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶಿವಕುಮಾರ್ ಗೌಡರು ಪುಷ್ಪಗುಚ್ಛವನ್ನು ನೀಡುವುದರ ಮುಖೇನ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸಬೇಕಾಗಿ ವಿನಂತಿ.
ಹಾಂ, ಸಾಕು ಇರಲಿ.
ಇಲ್ಲಿ ನೋಡ್ರಿ ಮಕ್ಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಕತ್ತಾರಪ್ಪ ಅಂತ ಹೇಳಿದ್ರೆ, ಇವರು ಒಂಬತ್ತನೇ ತರಗತಿ ಮಕ್ಕಳು ರೀ ಇವರು ಇಲ್ಲಿ ಡ್ಯಾನ್ಸ್ ಮಾಡಕತ್ತಿರೋದು. ಭಾಳ ಅಂದ್ರೆ ಭಾಳ ಮಸ್ತ್ ಡ್ಯಾನ್ಸ್ ಮಾಡಿದ್ರು ನಿನ್ನೆ ಹುಡುಗರು. ಪ್ರತಿಯೊಂದು ಹುಡುಗರು ಅಷ್ಟ ಕ್ಯೂಟಾಗಿ ಮಾಡಿದ್ರು ನೋಡ್ರಿ, ಸಣ್ಣರ್ಲಿಂತ ಹಿಡ್ದು ದೊಡ್ಡೋರು ಮಟನ. ಅಂದ್ರೆ ಅಲ್ಲಿ second P U C mutton ಐತ್ರಿ, ಅಲ್ಲಿ ಕಾಲೇಜಿನ ಐತ್ರಿ ಮತ್ತು ಸ್ಕೂಲೂನು ಐತ್ರಿ, ಪ್ರೈಮರಿನೂ ಐತಿ. ಈ ಹುಡುಗಂತ್ರ ಇಲ್ಲಿ ಐತಿ ನೋಡ್ರಿ ಮುಂದೆ, ಎಷ್ಟು ಕ್ಯೂಟಾಗಿ ಮಾಡ್ತಿಪ್ಪ ಅಂತಂದು ಹೇಳಿದ್ರೆ, ಅದೇನು ಎಲ್ ಕೆ ಜಿ ಐತೆ ಯು ಕೆ ಜಿ ಐತೆ ಗೊತ್ತಿಲ್ಲ ರೀ. ಭಾಳ ಅಂದ್ರೆ ಭಾಳ ಸೂಪರ್ ಮಾಡ್ತಾನೆ ನೋಡ್ರಿ ಡ್ಯಾನ್ಸ್.
ಅವರಿಗೆ ಡ್ಯಾನ್ಸ್ ಯಾರು ಹೇಳ್ಕೊಟ್ಟಾರ ಅವ್ರ ಮಿಸ್ಸ ಹೇಳ್ಕೊಟ್ಟಿರ್ಬೋದು ರೀ. ಆದ್ರೆ ಆ ಹುಡುಗಂತೂ ಎಲ್ಲ ಹುಡ್ರಕ್ಕಿಂತ ಭಾಳ ಅಂದ್ರೆ ಭಾಳ ಸೂಪರ್ ಮಾಡ್ತ್ರಿ. ಆಮೇಲೆ ಅದು ಹುಡುಗಿನ ರೀ ಇಲ್ಲಿ ಅಂದ್ರೆ ಅಲ್ಲಿ ಮಿಕ್ಸಿಂಗ್ ಇತ್ತು ಅದು ಡ್ಯಾನ್ಸ್, ಬೇರೆ ಬೇರೆ ಹಾಡು ಬರಾಕತ್ತಿದ್ವು ರೀ. ಆ ಹಾಡಿಗೆಲ್ಲ ಡ್ಯಾನ್ಸ್ ಮಾಡಾಕತ್ತೈತೆ ನೋಡ್ರಿ ಆ ಹುಡುಗಿ. ಮಸ್ತ್ ಡ್ಯಾನ್ಸ್ ಮಾಡಿತ್ರಿ. ನಿನ್ನ ಭಾಳ ಖುಷಿ ಆಯ್ತು ನಮಗೆ ನೋಡಿ. ಇಲ್ಲೆಲ್ಲ ಲಾಸ್ಟ್ ಡ್ಯಾನ್ಸ್ ಆದಮೇಲೆ ಹುಡ್ರದ್ದು ಫೋಟೋ ತೆಗ್ಸಾಕತ್ತಾರೆ, ಗ್ರೂಪ್ ಫೋಟೋನ ಒಂದು. ಅವರು ಟೀಚರ್ ಕಲಿಸ್ತಾರೆ ಟೀಚರ್ ರೀ. ಆಮೇಲೆ ಇವರು L K G U K G ಮಕ್ಕಳು ರೀ, ಗಂಡು ಹುಡುಗರು ಮತ್ತು ಹೆಣ್ಣು ಹುಡುಗರು. ಇಲ್ಲಿ ಯಾವ ಡ್ಯಾನ್ಸ್ ಮಾಡಕತ್ತಾರಪ್ಪ ಅಂತ ಹೇಳಿದ್ರೆ ಜಿಂಕೆ ಮರೇನ ಅನ್ನೋದೊಂದು ಡ್ಯಾನ್ಸ್ ಮಾಡಕತ್ತಾರ ರೀ ಅವರು. ಆಮೇಲೆ ಅವ್ರದ್ದು ಒಂದು ಫೋಟೋ ಶೂಟ್ ರೀ. ಲಾಸ್ಟ್ ಎಲ್ಲ ಮಕ್ಳದ್ದು ಡ್ಯಾನ್ಸ್ ಆದಮೇಲೆ ಒಂದು ಫೋಟೋ ಶೂಟ್ ರೀ. ಇವರು ಒಂಬತ್ತನೇ ತರಗತಿ ಮಕ್ಳು ರೀ. ಇವರು ಜಾನಪದ ನೃತ್ಯಕ್ಕೆ ಡ್ಯಾನ್ಸ್ ಮಾಡಕತ್ತಾರ ಇಲ್ಲಿ. ಅದರದ್ದು ಜಾನಪದ ಯಾವುದಪ್ಪ ಅಂತ ಹೇಳಿದ್ರೆ ಗೊತ್ತಾಗೋಲ್ತು ರೀ ನಾವು, ಯಾಕಂದ್ರೆ ಹಿಂದೆ ನಾನು ಮಾತಾಡಕತ್ತೀನಿ ರೀ, ಅದನ್ನೆಲ್ಲ ಮ್ಯೂಸಿಕ್ ಮ್ಯೂಟ್ ಮಾಡೀವಿ ನಾವು, ಕಾಪಿರೈಟ್ ಬರ್ತೈತೆ ಅಂತ ಹೇಳಿ. ಭಾಳ ಸೂಪರಾಗಿ ರೆಡಿ ಆಗ್ಯಾರ ನೋಡ್ರಿ, ಮಸ್ತ್ ಕಾಣಕತ್ಯಾರ ಎಲ್ಲ ಅಜ್ಜಿಯರ ಸೀರೆ ಒಳಗೆ ಸೂಪರಾಗಿ ಕಾಣಕತ್ಯಾರ. ಅವರು ಸರ್ ನೋಡ್ರಿ, ಅವ್ರು ಪ್ರಿನ್ಸಿಪಾಲ್ರಲ್ಲಿ.
ಭವಾನಿ ಅಂಡ್ ಸಂಗಡಿಗರು ಕ್ಲಾಸಿಕ್.
ಹ್ಞೂ ಇವರು first P U C first P U C ಏನು ರೀ ಇವರು?
ಫಸ್ಟ್ second
ಐದು first first year second ಏನು ರೀ? ಹಾಂ, Second P U C.
ಹಾಂ, second P U C.
ಇನ್ನು ಮೂರು ಹುಡುಗರು ಬರ್ತಾರಲ್ಲ, ಅವ್ರು ಫಸ್ಟ್ ಪಿ ಯು ಸಿ ರೀ.
ಹ್ಞೂ
ಇವರು ಕ್ಯಾ ಕ್ಲಾಸಿಕಲ್ ಡ್ಯಾನ್ಸ್ ಮಾಡಾಕತ್ತಾರೆ ರೀ, ಅಂದ್ರೆ ಎಲ್ಲ ಮಿಕ್ಸ್ ರೀ.
ಕ್ಲಾಸಿಕಲ್ ಅಂತ ಹಂಗಲ್ಲ ಅದು.
ಹ್ಞೂ
ಕ್ಲಾಸಿಕಲ್ ಅಂತ ಹೇಳಿದ್ರೆ ಪಿಕ್ಚರಿಂದ ಇದ್ರದ್ದು ಬಿಟ್ಟು ಅದು.
ಅದ ರೀ, ಭರತನಾಟ್ಯ ಅದು ಎಲ್ಲ ಮಿಕ್ಸ್ ಇರ್ತೈತೆ ರೀ.
ಹ್ಞೂ ಹ್ಞೂ ಭರತನಾಟ್ಯ ಆ ಟೈಪ್.
ಅದನ್ನು ನೃತ್ಯ ಮಾಡಾಕತ್ತಾರೆ ರೀ. ಇವರು ಭಾಳ ಚಂದ ಮಾಡಿದಾರೆ, ಮಸ್ತ್ ಮಾಡಿದಾರೆ. ಅಂದ್ರೆ ಏನಪ್ಪ ಅಂತ ಹೇಳಿದ್ರೆ ಹುಡುಗರಿಗೆ ಮುಂದೆ ಪರೀಕ್ಷೆ ಅದಾವೆ ರೀ. ಪ್ರತಿ ವರ್ಷನ ಅದು ಒಂದು ಕಾರ್ಯಕ್ರಮ ಮಾಡ್ತಾರೆ ರೀ ಅವರು ಶಾಲೆ ಒಳಗೆ. ಅದು ಏನು ರೀ ಅದು ಕಾರ್ಯಕ್ರಮ ನಿನ್ನೆ ವಾರ್ಷಿಕ ಸಮಾವೇಶ ಸಮ್ಮೇಳನ ಅಂತಂದು ಹೇಳಿ ಮಾಡ್ತಾರೆ ರೀ.
ಅದು ಏನು ಗೊತ್ತಿಲ್ಲ. ಈ ಹುಡುಗರು ಮತ್ತೆ ಡ್ಯಾನ್ಸ್ ಮಾಡಿದ್ರು.
ಎಲ್ಲ ಹುಡುಗರು ಖುಷಿ ಆಗ್ತೈತೆ ರೀ. ಇದೆಲ್ಲ ಆದಮೇಲೆ ಮತ್ತು ಅವರು ಪರೀಕ್ಷೆ ಸ್ಟಾರ್ಟ್ ಆಗ್ತಾವೆ ರೀ ಮಾರ್ಚ್ ತಿಂಗಳದಾಗ.
ಆಮ್ಯಾಗ ಇದು ಅಲ್ಲ, ಇದು ಜಾನಪದ ಗೀತೆ ಇದು.
ಹಾಂ ಹಾಂ ರೀ, ಅದು ಹುಬ್ಬಳ್ಳಿ ಕೊಡ ನೋಡು ಅಂತಂದು ಹೇಳಿ, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಅಂಥೇಳಿ ಅದನ್ನು ಮಾಡಿದಾರೆ ಅವರು.
ಹ್ಞೂ ಹ್ಞೂ
ಹಾಂ, ಇಲ್ಲಿ ಅದಾರ ನೋಡಿ ಇವ್ರು ಮೂರು ಹುಡುಗರು ರೀ. ಫಸ್ಟ್ ಪಿ ಯು ಸಿ ರೀ ಇವರು. ಇವರು ಮಸ್ತ್ ಮಾಡಿದ್ದಾರೆ ಡ್ಯಾನ್ಸ್. ಆಲ್ಮೋಸ್ಟ್ ಎಲ್ಲ ಹುಡುಗರು ಭಾಳ ಸೂಪರ್ ಮಾಡಿದ್ರಿ, ಯಾರು ಚಂದ ಮಾಡಿಲ್ಲಪ್ಪ ಅಂತ ಹೇಳಂಗಿಲ್ಲ.
ಇದು ಯಾವ್ದು ಹೇಳಿದೆ?
ಇದು ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ಅಂತ ಐತಲ್ರಿ, ವಿಷ್ಣುವರ್ಧನ್ ಸರ್ದು ಈ ನಾಡು.
ಏನು ಈ ಹಾಡು? ಏನು ಈ ಹಾಡು? ಹ್ಞೂ
ಹಾಂ, ಇದು ಇದು
ಇದೇನು ಹೇಳಿದೆ?
ಇದು ನಾಟಕ ರೀ. ಇದು ಒಂದು ಅರ್ಥಪೂರ್ಣಕವಾದ ರೈತನ ಬಗ್ಗೆ ಒಂದು ನಾಟಕ ರೀ.
ಹ್ಞೂ ನಾಟಕ ಇದೆ,
ಭಾಳ ಮಸ್ತ್ ಐತ್ರಿ ನಾಟಕ ಅಂತ್ರ.
ಮಸ್ತ್ ಐತೆ ನಾಟಕ. ಈಗ ನೀವು ಕೇಳ್ರಿ ನಾಟಕ ಇದನ್ನು.
ಹ್ಞೂ ಹಾಂ ರೀ.
ಸ್ವಲ್ಪನೇ ಯೋಚನೆ ಮಾಡ್ತಿಲ್ಲ ಈ ರಾಜಕೀಯದವರು.
ಹಾ.
ಈ ಪಕ್ಷದವರು ಆ ಪಕ್ಷದವ್ರನ್ನ, ಆ ಪಕ್ಷದವರು ಈ ಪಕ್ಷದವ್ರನ್ನ ರೆಸಾರ್ಟಿಗೆ ಕರ್ಕೊಂಡು ಹೋಗಿ ಡೀಲಿಂಗ್ ಮಾಡೋದನ್ನೇ ದೊಡ್ಡ ದೇಶದ ಅಭಿವೃದ್ಧಿ ಅನ್ಕೊಂಡವ್ರೆ.
ಹಾ.
ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿಲ್ಲ ಅಂದ್ರೆ ನಾನು ಈ ರೈತ ಚಳವಳಿಯ ನಾಯಕನೇ ಅಲ್ಲ.
ಅಪ್ಪು ಹುಟ್ಟಿದ ಮಾತ್ ಕಣನ್ನು, ನೀ ಹೋರಾಟಗಾರನೇ ಅಲ್ಲ.
ಏ, ಹೆಂಗೈತ್ಲ ಮೈಗೆ?
ಸಾರಿ ಕಣನ್ನು, ಈ ಹೋರಾಟಕ್ಕೆ ಇನ್ನೊಂದ್ ಹೆಸರು ನೀನೇ.
ಹಂಗ್ ಬರ್ಲ ದಾರಿಗೆ ನೋಡ್ಲ ಸೋಮ, ಈ ಸರ್ತಿ ಹೋರಾಟದ ಎಷ್ಟು ಬರುತ್ತೋ ಅಷ್ಟು ಬಾಚ್ಕೊಂಡ್ಬಿಡ್ಬೇಕು ಕಣ್ಲಾ.
ಹಾ, ಒಳ್ಳೆ ಐಡಿಯಾ ಕಣಣ್ಣು.
ಹಾಗಂತ ರೈತರನ್ನೆಲ್ಲ ನಮ್ ಕಾರ್ಗೆ ಹತ್ತಿಸ್ಕೊಂಡ್ ಬರ್ಬೇಡ ಕಣ್ಲಾ.
ಹಾ ಕಣಣ್ಣು,
ಅವ್ರಿಗೆ ಅವ್- ಅವ್ರಿಗೆ ಅಂತ ತಾನೇ ಉಸ್ತುವಾರಿ ಸಚಿವರಲ್ಲಿ ಮಾತಾಡಿ ಇನ್ನೂರು ಮುನ್ನೂರು ಟ್ರೈನ್ ಟಿಕೆಟ್ ಬುಕ್ ಮಾಡಿಸಿ ಒಬ್ಬೊಬ್ಬನ ಹತ್ರನೂ ಐನೂರು ರೂಪಾಯಿ ಕಿತ್ಕೊಳ್ಳೋಣ.
ಒಳ್ಳೆ ಐಡಿಯಾ ಕಣಣ್ಣು.
ಅಪ್ಪ ಅಪ್ಪ ಅದೇನೋ ಹೋರಾಟ ಅಂತಿದ್ದೀರಿ, ನಿಮ್ಗೆ ಪುಣ್ಯ ಬರ್ಲಪ್ಪ. ಮಳೆ ಬೆಳೆ ಬರ್ದೆ ದಿಕ್ಕೇ ತೋಚದಂಗಾಗಿತ್ತು. ಮನೆಯಲ್ಲಿ ಹೆಂಡತಿ ಮಕ್ಕಳು ಹಸ್ಕೊಂಡ್ ಸಾಯ್ತವ್ರೆ.
ಅದಕ್ಕೆ ಮಲ್ಲಣ್ಣ, ನಿಮ್ಮಂತವರ ನೋವನ್ನು ಹೋಗಲಾಡಿಸಿ ನಿಮ್ಮ ಜೀವನದಲ್ಲಿ ಬೆಳಕು ಬರ್ಬೇಕಂತ ತಾನೇ ನಾವು ಈ ಹೋರಾಟ ಮಾಡ್ತಿರೋದು. ನೋಡ್ ಮಲ್ಲಣ್ಣ, ಇವತ್ ರಾತ್ರಿನೇ ನಮ್ ಜೊತೆ ಬೆಂಗಳೂರಿಗೆ ಬಂದ್ಬಿಡು. ಎರಡ್ ದಿನ ಉಪವಾಸ ಕೂತ್ರೆ ಸರ್ಕಾರದಿಂದ ತಾನಾಗೆ ಪರಿಹಾರ ಸಿಗುತ್ತೆ.
ಹೌದಾ ಸ್ವಾಮಿ, ನಾವು ನಿಮ್ ಜೊತೆ ಬೆಂಗಳೂರಿಗೆ ಬರ್ಬೋದಾ?
ಹಾಗೆ ಬರಬೇಡ ಮಲ್ಲಣ್ಣ, ಬರುವಾಗ ಐದು ನೂರು ರೂಪಾಯಿ ತೆಗೆದುಕೊಂಡು ಬಾ, ನಮಗೆಲ್ಲ ಟ್ರೈನ್ ಟಿಕೆಟಿಗೆ.
ಏನು ರೊಟ್ಟಿ ಮಾಡಕ್ ಹಿಟ್ಟಿಲ್ಲ ಸ್ವಾಮಿ, ಹೆಂಡತಿ ಮಗಳು ಹಸ್ಕೊಂಡ್ ಸಾಯ್ತವ್ರೆ, ಅಂಥದ್ರಲ್ಲಿ ಐದ್ನೂರು ರೂಪಾಯಿ ಎಲ್ಲಿಂದ ಬರ್ಬೇಕು?
ನೋಡ್ ಮಲ್ಲಣ್ಣ, ನಾವ್ ಹೇಳಿದ್ದನ್ನ ಕೇಳ್ಕೊಂಡ್ ಬರೋರ್ಗೆ ಮಾತ್ರ ಕರ್ಕೊಂಡು ಹೋಗ್ತೀವಿ. ಹೊರಡಕ್ಕೆ ಕಾರ್ ವ್ಯವಸ್ಥೆ ಮಾಡು.
ಹಾ.
ಬಿಡಪ್ಪ, ಈ ಊರ್ ಬಿಟ್ಟು ಹೋಗ್ತೀನಿ.
ನಿಂತ್ಕೋ ಮಗ, ನನ್ ಮಾತ್ ಕೇಳು.
ಬಿಡಪ್ಪ. ಬಿಡಪ್ಪ.
ನಿನ್
ಬೇಡ ಬೇಡ ಅಂದ್ರು ಇಂಜಿನಿಯರಿಂಗ್ ಓದು ಓದು ಅಂತ ಹಠ ಬಿದ್ರಿ. ಆದ್ರೆ ಈಗ ನೋಡಿ, ನನ್ನ ಎಜುಕೇಶನ್ ತಕ್ಕ ಹಾಗೆ ಹೈಟೆಕ್ ಜಾಬು ಸಿಗ್ಲಿಲ್ಲ. ಅಕಸ್ಮಾತ್ ಸಿಕ್ಕಿದ್ರು ಸಾಕಪ್ಪ ಸಾಕು ಅನ್ನೋ ತರ ಕಮೆಂಟ್ ನನ್ನ ಕೊಳ್ಳಿಗೆ ಸಿಕ್ಕಿಕೊಂಡು ಒದ್ದಾಡೋ ತರ ಆಗುತ್ತೆ. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ, ಆಗಲ್ಲ ಅಂತ ಮಾತ್ರ ಹೇಳ್ಕೊಡ್ದು.
ನೀನು ಓದ್ಸೋಕೆ ಎಷ್ಟ್ ಕಷ್ಟಪಟ್ಟಿದ್ದೀನಿ ಅಂತ ನಂಗ್ ಗೊತ್ತು. ನೀನು ಈ ಶಾಲೆ ಆಗಿಲ್ಲ ಅಂತಂದ್ರೆ ಹೇಗೆ?
ಅಪ್ಪ, ಹೇಗಿದ್ರು ನಮ್ಮ ಜಮೀನ್ ಹಲ್ಲ ಮೊದಲೇ ತರ ಬೆಳೆನೂ ಬೆಳೀತಿಲ್ಲ, ಭೂಮಿ ಫಲವತ್ತನ್ನು ಉಳಿಸಿಕೊಂಡಿಲ್ಲ, ನೀರು ಪಾತಾಳನ್ನು ನೋಡುತ್ತಿದೆ. ನೆ- ಇದೆಲ್ಲ ಜಮೀನ್ ಮಾಡಿ ನಾವು ಹದಿನೆಂಟು ವರ್ಷ ಮಾರಿಕೊಂಡ್ರೆ ನಾವು ತಲೆ ಮಾರಿ ಸಾಯಿವರೆಗೂ ತಿನ್ನಬಹುದು.
ಏನ್ ಮಗ ಹಿಂಗಂದ್ಬಿಟ್ಟೆ? ತಾತ ಮುತ್ತಾತರು ಮಾಡಿಟ್ಟ ಆಸ್ತಿನ ಮಾರ್ಬೇಕು ಅಂತೀಯಲ್ಲ.
ಅಪ್ಪ, ಅದೆಲ್ಲ ಹಿರಿಯರು ಮಾಡಿದ್ದು ಸ್ವತಃ ನಿಜ. ಆಗಿದ್ದ ಆಲದ ಮರ ಕೈ ಕಟ್ಟು ಕುಂತಿರೋ ಬದಲು ಕಾಲದ ತಕ್ಕ ಹಾಗೆ ಬದಲಾವಣೆನೂ ಆಗಬೇಕು, ಜಾನನೂ ಆಗಬೇಕು.
ಸರಿ ಮಗ, ನಾ ಈಗೇನ್ ಮಾಡ್ಬೇಕು ಹೇಳು.
ಅಪ್ಪ, ಈ ಕಡೆಯಿಂದ ಬಂದ್ರು ಹೈವೇಗೂ ಹತ್ರ ಇದೆ, ಈ ಕಡೆಯಿಂದ ಬಂದ್ರು ಏರ್ಪೋರ್ಟಿಗೂ ಹತ್ರ ಇದೆ. ಇಂಥ ಬಂಗಾರದಂತ ಜಮೀನ್ ಕೊಡ್ತೀನಂದ್ರೆ ಕೊಂಡ್ಕೊಳಕ್ಕೆ ಕ್ಯೂ ಕ್ಯೂ ನಿಂತ್ಕೋತಾರೆ.
ಈ ಹೌದೇನು?
ಹ್ಞೂ ಅಪ್ಪ.
ಈ ಯೋಚನೆ ನಂಗೆ ಹೊಳಿಲೇ ಇಲ್ಲ ನೋಡು. ನಡಿ ಮಗ, ಹೋಗೋಣ. ನೀ ಹೇಳ್ದ ಹಾಗೆ ನಮ್ ಜಮೀನ್ ಮಾಡ್ಬಿಟ್ಟು ದುಡ್ಡು ತಗೊಂಡ್.
ಯಜಮಾನ್ರೇ, ಚಿಕ್ಕ ಯಜಮಾನ್ರೇ, ನಮ್ ಭೂಮಿನ ಮಾರಿದ್ರೆ ಎಷ್ಟ್ ದೊಡ್ಡ ಲಾಭ ಬರ್ತದ?
ಹ್ಞೂ
ಮಲ್ಲಣ್ಣ, ಡೆಫಿನೆಟ್ಲಿ.
ನನ್ ಭೂಮಿನೂ ಹೆಚ್ಚು ಕಮ್ಮಿ ನಾಲ್ಕೈದು ಎಕರೆ ಐತೆ. ಅದ್ರೊಳಗೆ ಒಂದ್ ಎಕರೆ ಪೂರಾ ಹಾಳಾಗ್ ಹೋಗೈತೆ. ಮಳೆ ಬೆಳೆ ಬರ್ದೆ ದಿಕ್ಕೇ ತೋಚದಂಗಾಗಿತ್ತು. ನೀವೇನೋ ಹೊಸ ದಾರಿ ಕಂಡ್ಕೊಂಡಿದ್ದೀರಲ್ಲ, ಅದ್ನ ನನ್ಗೂ ಸ್ವಲ್ಪ ಹೇಳಿ ಸಹಾಯ ಮಾಡಿ ಸ್ವಾಮಿ.
ನೋಡ್ ಮಲ್ಲಣ್ಣ, ನಮ್ ಜಮೀನ್ ತೋರ್ಸ್ಬೇಕಂತ ಹೆಂಗ್ ಬೇಕಾರ ಹಂಗ್ ತೋರ್ಸಾಕ್ ಬರಂಗಿಲ್ಲ. ಅದಕ್ಕಂತೆ ರೂಲ್ಸ್ ರೆಗ್ಯುಲೇಷನ್ ಅಂತ ಇರ್ತಾವ್. ಗಾಳಿ, ನೀರ್, ಬೆಳಕಿನ ವ್ಯವಸ್ಥೆ ಮಾಡು ಯೋಗ್ಯನೂ ಇರ್ಬೇಕ. ಅದಕ್ಕೆಲ್ಲ ತುಂಬಾ ಹಣ ಖರ್ಚಾಗುತ್ತೆ. ಅದಕ್ಕೆಲ್ಲ ನೀ ರೆಡಿನಾ?
ಏನು, ನಮ್ ಭೂಮಿನ ಮಾರಕ್ಕೆ ನಾವ್ ಅಷ್ಟೆಲ್ಲ ಮಾಡ್ಬೇಕಾ?
ಹ್ಞೂ, ಮತ್ತೆ ಕುರಿ ಕೊಬ್ಬಿದ್ರೆ ತಾನೇ ಜನ ತಗೋದು.
ಏ ಮೈ.
ಬನ್ನಿ ಬುದ್ಧಿ, ಬನ್ನಿ. ಓ, ಏನ್ ಮಲ್ಲನ, ನೀ ಏನ್ ಸಾಮಾನ್ಯ ಬಿಡ, ಆ ಅದೃಷ್ಟ ಲಕ್ಷ್ಮಿನೇ ನಿನ್ ಮನೆ ಹೊಡ್ಕೊಂಡ್ ಬರ್ತೈತಿ. ಏನ್ ನಿನ್ ಯೋಗ್ಯ ಅಂತೀನಿ ಬುದ್ಧಿ. ಇವನೇ ನೋಡಿ ನಮ್ಮಲ್ಲನ, ಬಹು ಒಳ್ಳೆ ಮನುಷ್ಯ ಬುದ್ಧಿ.
ನಮಸ್ಕಾರ ಮಲ್ಲಣ್ಣ.
ನಮಸ್ಕಾರ ಸ್ವಾಮಿ.
ನೋಡು ಮಲ್ಲಣ್ಣ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಏನಂದ್ರೆ, ನಾ ಈ ಊರಿನಲ್ಲಿ ಒಂದು ವಿದ್ಯುತ್ ಉತ್ಪಾದನಾ ಮಾಡೋ ಫ್ಯಾಕ್ಟರಿಯನ್ನ ಶುರು ಮಾಡ್ಬೇಕು ಅನ್ಕೊಂಡಿನಿ. ಬೇಕಾದ ಭೂಮಿಯನ್ನ ಈಗಾಗಲೇ ಪರ್ಚೇಸ್ ಮಾಡಾಗಿದೆ. ನಿಂದೊಂದೇ ಬಾಕಿ ಇರೋದು.
ನಮ್ ಭೂಮಿನ ಯಾಕ್ ಬೇಕು ಸ್ವಾಮಿ ನಿಮ್ಗೆ?
ನೋಡಯ್ಯ, ನಿನ್ ಭೂಮಿ ನನ್ ಕಂಪನಿ ಕಟ್ಟಾಗೆ ತುಂಬಾ ಚೆನ್ನಾಗಿದೆ. ಅದಲ್ಲದೆ ಇಲ್ಲಿ ಉತ್ಪಾದಿಸಿದ ವಿದ್ಯುತ್ತನ್ನ ಬೆಂಗಳೂರಿಗೆ ಕಳಿಸ್ತೀವಿ.
ನೀವು ವಿದ್ಯುತ್ನ ಬೆಂಗಳೂರು ಕಳ್ಸಕ್ಕೆ ನಾವ್ಯಾಕ್ ಸ್ವಾಮಿ ನಮ್ ಭೂಮಿನ ಬಲಿ ಕೊಡ್ಬೇಕು?
ಅಲ್ಲಯ್ಯ, ನೀನ್ ಇಲ್ಲಿ ಬೆಳೆದು ಏನು ಸಂಪಾದನೆ ಮಾಡ್ತೀಯ? ಆದ್ರೆ ನಿನ್ನ ಭೂಮಿನ ನನಗೆ ಕೊಟ್ಟರೆ ನಾನು ನಿನಗೆ ಕೈ ತುಂಬಾ ಸಂಬಳ ಕೊಡಿಸ್ತೀನಿ.
ನಮ್ ಬುದ್ಧಿ ಬಾಳ ಒಳ್ಳೆಯವರು.
ಚೆನ್ನಾಗಿದೆ ಸ್ವಾಮಿ ನೀವ್ ಹೇಳ್ತಿರೋದು. ಮಾಡ ಕೆಲ್ಸ ಕೈ ತುಂಬಾ ಕಾಸು. ರಟ್ಟಿ ಬಗ್ಸಿ ಬೆವ್ರು ಸುರ್ಸಿ ಹೊಲ ಊತ್ರೆ ಭೂಮಿ ತಾಯಿನೇ ಹೊಟ್ಟೆ ತುಂಬಾ ಅನ್ನನ ಕೈ ತುಂಬಾ ಕಾಸು ಕೊಡ್ತಾಳೆ. ಅಂತದ್ರಲ್ಲಿ ಫಲವತ್ತಾಗಿರೋ ಬೆಳೆ ಕೊಡೋ ಭೂಮಿನ ಕೇಳ್ತಿದ್ದೀರಲ್ಲ. ನೀವೇನೋ ಫ್ಯಾಕ್ಟ್ರಿ ಶುರು ಮಾಡಿ ಜಮ್ ಅಂತ ಕಾರ್ ಗಾಡಿಯಲ್ಲಿ ಹೊಂಟೋಯ್ತೀರಾ. ಆದ್ರೆ ನೀವು ನೀವು ಶುರು ಮಾಡಿರೋ ಫ್ಯಾಕ್ಟ್ರಿಯಿಂದ ಬರೋ ಹೊಗೆನ ನಾವ್ ಅನ್ಭವಿಸ್ಬೇಕು ಅಂತೀರಾ. ಕ್ಷಮಿಸಿ ಸ್ವಾಮಿ, ನನ್ ಭೂಮಿನ ನಾನ್ ಯಾರಿಗೂ ಕೊಡಕ್ಕಿಲ್ಲ.
ಓ ಗಾಡ್, ಟೆಲ್ ಹಿಮ್.
ಇರಿ ಇರಿ, ಹಳ್ಳಿ ಜನರಿಗಂತೂ ಗೊತ್ತಾಗಲ್ಲ. ಏನ್ ಮಲ್ಲನ, ಒಳ್ಳೆ ಮಂಕ್ರಂಗ್ ಮಾತಾಡ್ತಿದ್ಯಾ? ಆ ಅದೃಷ್ಟ ಲಕ್ಷ್ಮಿನೇ ನಿನ್ ಮಗ್ಲ ಬಂದ್ ಕುಂತ್ಕೊಂತಾಳ, ನೀ ಏನ್ ನಿದ್ರೆ ತಾಯಿ ತಾಯಿ ಅಂತ ಹೊಡ್ಕೊಂಡ್ ಹತ್ತಿಯಲ್ಲ.
ಕಮಿಷನ್ ಆಸೆಗೆ ಉಣ್ ಮನೆಗೆ ದ್ರೋಹ ಬಗ್ಗೆ ಗುಳ್ಳೆ ನರಿ ನೀನು.
ಅಯ್ಯಯ್ಯೋ,
ನಿನ್ನ ಸಾಯಿಸಿದ್ರೆ ಪಾಪ ಬರಕ್ಕಿಲ್ಲ, ನಂಗೆ ಬುದ್ಧಿ ಹೇಳಕ್ ಬರ್ತೀಯಾ?
ಮಲ್ಲಣ್ಣ, ಇನ್ನೊಂದು ಸಲ ಸರಿಯಾಗಿ ಯೋಚನೆ ಮಾಡು. ಇದು ನಿಮ್ಮ ಊರಿಗೆ ಬಂದಂತ ಒಂದು ಒಳ್ಳೆ ಅವಕಾಶ. ಏನಾದ್ರೂ ಇಲ್ಲಿ ಫ್ಯಾಕ್ಟ್ರಿ ಶುರು ಅಂತ ಅನ್ಕೋ, ನಿಮ್ಮೂರ್ನ ರೂಪರೇಷನೆ ಬದಲಾಗುತ್ತೆ. ಈ ಊರಿನಲ್ಲಿ ಒಂದು ಹೊಸ ಬ್ರ್ಯಾಂಡ್ ಬರುತ್ತೆ, ರೋಡ್ ಬರುತ್ತೆ.
ನಿಮ್ಮನ್ನ ನಮ್ಮೂರಿಗೆ ಬರಕ್ ಅವಕಾಶ ಮಾಡ್ಕೊಟ್ಟು ನಾವು ಊರ್ ಬಿಡ್ಬೇಕು ಅಂತೀರಾ ಸ್ವಾಮಿ?
ಏನೋ ಪಾಪ ಬಡವರಂತ ಸಮಾಧಾನದಿಂದ ಮಾತಾಡ್ಸೋಣ ಅಂತ ಬಂದೆ. ಆದ್ರೆ ನಿನ್ನ ಭೂಮಿನ ನೀನೇ ಕೊಡಂಗಿಲ್ಲ ಅಂದ್ರೆ ಅದು ಹೇಗೆ ತಗೋಬೇಕನ್ನೋದು ಚೆನ್ನಾಗಿ ಗೊತ್ತು.
ಥು, ಹಾಳಾಗ್ ಹೋಗು, ನೆಗದ್ ಬಿದ್ದು ಹೋಗು.
ಇಡೀ ಸರ್ಕಾರನೇ ನನ್ನ ಕೈಗಳು.
ತಾಯಿ, ನನ್ಗೆ ಬದ್ಕಕ್ ತ್ರಾಣ ಇಲ್ಲ, ನಿನ್ ಹೇಗ್ ಉಳಿಸ್ಕೊಲಿ? ನಾನ್ ಬದುಕಿದಂಗೆ ನಿನ್ನ ಇನ್ನೊಬ್ಬರು ಪಾಲ್ ಮಾಡಕ್ಕೆ ನನ್ಗಿಷ್ಟ ಇಲ್ಲ.
ನಿಲ್ಲು, ಸಾಯ್ಬೇಕಾಗಿರೋದು ನೀನಲ್ಲ,
ಯಾರ್ ತಾಯಿ ನೀನು?
ನಾನು ಭೂಮಿ ತಾಯಿ. ಏಳು ಕಂದ, ಮೇಲೇಳು. ಅಳ್ಬೇಡ ಅಳ್ಬೇಡ, ನೀನು ನನ್ನ ಚೊಚ್ಚಲ ಮಗು. ನಿನ್ನನ್ನ ಹೀಗೆ ಅನಾಥ ಶವಾಗೋಗ್ಬಿಟ್ರೆ ತ್ರಿಕಾಲ ಪರ್ಯಂತ ಬ್ರಹ್ಮಾಂಡವನ್ನೇ ಸಾಕಿ ಸಲಹುವ ನನಗೆ ಗೌರವವಾದರೂ ಎಲ್ಲಿಂದ ಸಿಗುತ್ತೆ? ಸಾಯ್ಬೇಕಾಗಿರೋದು ನೀನಲ್ಲ, ಈ ಕೊಳತೋಗಿರೋ ರಾಜಕೀಯ ವ್ಯವಸ್ಥೆ, ಲಾಭಕೋರ ಕಂಪನಿಗಳು, ಅಂಧಕಾರವನ್ನೇ ಬೆಳ್ಕೊ ಅಂದ್ಕೊಂಡಿರೋ ಈ ಸಮಾಜ. ಚುನಾವಣೆ ಹತ್ರ ಬರ್ತಿದ್ದಾಗೆ ನೂರಾರು ಭರವಸೆ ಕೊಟ್ಟು ಓಟ್ ಹಾಕಿಸ್ಕೊಂಡು ಕಣ್ಮರೆಯಾಗೋ ಈ ರಾಜಕೀಯ ನಾಯಕರ ಮುಂದೆ ಒಬ್ಬ ರೈತ ಬಂದು ತನ್ನ ದುಃಖನ ಹೇಳ್ಕೊಂಡ್ರೆ ಇದ್ರು ಇಲ್ದಿರೋರ್ ತರ ಜಾರ್ಕೊಂಡ್ಬಿಡ್ತೀರ. ಕಾಯಕ ಯೋಗಿ, ಶ್ರಮಜೀವಿ, ದೇಶದ ಬೆನ್ನೆಲುಬು ಅಂತೆಲ್ಲ ಕೂಗಿ ಕೂಗಿ ಹೇಳ್ತೀರಾ. ಆದ್ರೆ ಅವನನ್ನೇ ತುಳಿದು ಕೋಟಿ ಕೋಟಿ ಸಂಪಾದನೆ ಮಾಡ್ತಿದ್ದೀರಾ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ನನ್ನ ಹೆಮ್ಮೆಯ ಮಗನಾದ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಕನಸು ಬರೀ ಕನ್ಸಾಗೇ ಉಳ್ದೋಯ್ತು. ಬರೀ ಫೋಟೋ ತೆಗೆಸ್ಕೊಂಡು ಟಿವಿಗೆ ಮುಖ ತೋರಿಸ್ಕೊಂಡು ಪ್ರಚಾರ ಮಾಡೋದ್ರಲ್ಲೇ ಕಾಲ ಕಳೀತಿದ್ದೀರಾ. ನಿಮಗ್ ನನ್ ಮೇಲೆ ಪ್ರೀತಿ ಗೌರವ ಅನ್ನೋದಿದ್ರೆ ಮೊದಲು ರೈತನ ಗೌರವ ಕೊಡೋದ್ ಕಲೀರಿ. ನಿಮ್ ಸ್ವಾರ್ಥಕ್ಕಾಗಿ, ನಿಮ್ಗಳ ಸ್ವಾರ್ಥಕ್ಕಾಗಿ ಅನ್ನ ಕೊಡೋ ಭೂಮಿನ, ಕೆರೆ ಕಟ್ಟೆನೆಲ್ಲ ನಾಶ ಮಾಡಿ ಮರುಭೂಮಿನ ಸೃಷ್ಟಿ ಮಾಡ್ತಾ ಇದ್ದೀರಾ. ಇದೆಲ್ಲ ಶಾಶ್ವತ ಅಲ್ಲ ಅನ್ನೋ ಸತ್ಯ ಗೊತ್ತಿದ್ದು ನಿಮ್ಗಳ ಅಂತ್ಯನ ನೀವೇ ಆಹ್ವಾನ ಮಾಡ್ಕೋತಿದ್ದೀರಾ. ಇದೇನಾ ನಿಮ್ ಮೋದಿ ಕಲ್ಸಿದ ಜ್ಞಾನ? ಗಣಿಗಾರಿಕೆ ಹಾಗೂ ಯೋಜನೆಗಳ ಹೆಸರಲ್ಲಿ ಅಮೂಲ್ಯವಾದ ಅರಣ್ಯನ, ಕೋಟ್ಯಾಂತರ ಜೀವರಾಶಿಗಳನ್ನ ರಕ್ಷಿಸೋ ನನ್ನನ್ನ, ನನ್ನ ಒಡಲನ್ನ ಬಗ್ದು ಜೀವ ಸೆಲೆ ಆಗಿದ್ದ ನನ್ನನ್ನ ಬರಡು ಪಂಚೆ ಮಾಡ್ತಾ ಇದ್ದೀರಾ. ಇವತ್ತಿನ ಅಲ್ಪ ಸುಖಕ್ಕೆ ನಿಮ್ಮ ಅಮೂಲ್ಯವಾದ ನಾಳೆಗಳನ್ನ ನೀವೇ ನಾಶ ಮಾಡ್ಕೋತಾ ಇದ್ದೀರಾ. ಭೂಮಿ ತಾಯಿ ಮಕ್ಕಳನ್ನ ಎಲ್ಲೆಲ್ಲಿ ಕಡೆಗಣಿಸ್ತಾಳೋ ಅಲ್ಲಿ ಏನೇನ್ ಅನಾಹುತಗಳಾಗ್ತಿದೆ ಅಂತ ನಿಮಗೀಗಾಗ್ಲೇ ಗೊತ್ತು. ಇದನ್ನ ಹೀಗೆ ಮುಂದುವರೆಸ್ಕೊಂಡು ಹೋದ್ರೆ ನಿಮ್ಮ ನೆಮ್ಮದಿಯ ನಾಳೆಗಳನ್ನ ಕಳ್ಕೊ ಕಳ್ಕೋಬೇಕಾಗತ್ತೆ. ನೀವು ನಿಮ್ಮ ನೆಮ್ಮದಿಯ ನಾಳೆಗಳನ್ನ ಕಾಣ್ಬೇಕಾದ್ರೆ ಮೊದಲು ರೈತನ ಉಳಿಸಿ, ರೈತನ ಉಳಿಸಿ. ರೈತ ಉಳಿದ್ರೆ ನಾನು ಉಳಿತೀನಿ, ನಾನು ಉಳಿದ್ರೆ ನೀವೆಲ್ಲ ಉಳಿತೀರ. ಹಣದಿಂದ ಅನ್ನ ಹುಟ್ಟಲ್ಲ. ಮಣ್ಣನ್ನ ಹಣವಾಗಿಸ್ಕೋತಿರೋ ಅನ್ನವಾಗಿಸ್ಕೋತಿರೋ ನೀವೇ ಯೋಚನೆ ಮಾಡಿ. ನೀವೆಲ್ಲ ಮಾಡಿರೋ ಅನಾಹುತಗಳಿಂದ ಇವನಂಥ ನಿಜವಾದ ರೈತರು ಉರುಳಿಗೆ ಕೊರಳು ಕೊಟ್ಟು ಇಲ್ಲವಾಗ್ತಿದ್ದಾರೆ.
ಮಗು, ನನ್ನನ್ನು ನಂಬು. ದಿನದ ಬಹುತೇಕ ಸಮಯ ಭೂತಾಯಿಯ ಕೆಲಸಕ್ಕೆ ಮೀಸಲಿರು. ದುಡಿಯದೆ ಸಮಯ ವ್ಯರ್ಥ ಮಾಡೋಣ ಸಹವಾಸ ಬಿಟ್ಬಿಡು. ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು ಎಂದ ಬಸವಣ್ಣನ ತತ್ವಕ್ಕೆ ಬದ್ಧನಾಗಿರು.
ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಕವೇ.
ನಾಟಕ ಎಲ್ಲ ಮುಗಿದ್ಮೇಲೆ ನಾವು ಎದ್ದು ಬರಾಕತ್ತಿದ್ವಿ ರೀ. ಆಮೇಲೆ ಇಲ್ಲೊಂದು ಸೂಪರ್ ಆಗಿರೋವಂಥದ್ದು ಡ್ಯಾನ್ಸ್ ಬಂತ್ರಿ. ಏನಪ್ಪ ಅಂತ ಹೇಳಿದ್ರೆ ಚಿತ್ರದುರ್ಗದ ಒಬ್ಬ ಒಂದು ಇದು ಬಂತ್ರಿ ಡ್ಯಾನ್ಸ್, ಭಾಳ ಸೂಪರಾಗಿ ಮಾಡಿದ್ರಿ ಇವು ಹುಡುಗರು, ಭಾಳ ಇಷ್ಟ ಆತ್ರಿಪ್ಪ. ಹಾಗಾಗಿ ಇದನ್ನೊಂದು ಮುಗಿಸ್ಕೊಂಡು ಹೋದ್ರಾತ ಅಂತೇಳಿ ನಾವು ಮನೆಗೆ ವಾಪಸ್ ಬಂದ್ವಿ ರೀ. ಟೈಮ್ ಆಗಲೇ ನಾವು ಮನೆಗೆ ಬರೋ ಮಟ್ಟ ಅಂದ್ರೆ ಹತ್ತು ಗಂಟೆ ಆಗಿಬಿಡ್ತ್ರಿ. ನಿನ್ನೆಲ್ಲ ಪೂರಾ ಫಂಕ್ಷನ್ ನೋಡಿ ನಮಗೂ ಭಾಳ ಖುಷಿ ಆತ್ರಿ. ಮಕ್ಳಂತ್ರು ನಿನ್ನೆ ಒಂದಕ್ಕಿಂತ ಒಂದು ಚಂದಾಗಿದ್ದು ನೋಡ್ರಿ ಅಲ್ಲಿ ಇವೆಲ್ಲ ಮಕ್ಳು.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಮನೆಗೆ ಬಂದ್ವಿ ರೀ, ಎಲ್ಲ ಮುಗಿಸ್ಕೊಂಡ. ಈಗ ಹತ್ತು ಗಂಟೆ ಆತ್ರಿ. ಈಗ ನಾವು ಮನೆಗೆ ಬಂದ್ವಿ ನೋಡ್ರಿ. ಇಲ್ಲಿ ನಮ್ಮ ಪಪ್ಪ ಗುಳ್ಗಿ ತಗೊಳಕ್ ಕುಂತಾರ. ಹೌದು ಪ ಹೌದಿಲ್ಲ ಪಪ್ಪ?
ಹ್ಞೂ.
ಗುಳ್ಗಿ ತಗೋ, ಗುಳ್ಗಿ ತಗೊಂಡು ಮತ್ತೆ.
ಈಗ ಈಗ ಔಷಧ ಕುಡಿದ್ಯಾ?
ಹ್ಞೂ.
ಈಗ ಗುರುತಂತೇನೆ.
ತಡಿ, ಈಗ ಮಮ್ಮಿ ಏನು ಮಾಡಕ್ ಕುಂತಾರ ನೋಡೋಣಂತ. ಮಮ್ಮಿ, ನೀ ಏನು ಮಾಡಕ್ ಕುಂತಿ?
ಹ್ಞೂ, ನಾನು ಪಪ್ಪ ಗುಳಿಗೆ ತೊಗೊಂಡ್ರನ?
ಹಾಂ, ಪಪ್ಪ ಗುಳ್ಗಿ ತಗೊಂಡ್ರ.
ಹಂಗ ಊಟಕ್ಕೆ ರೆಡಿ ಮಾಡಕತ್ತೀನಿ, ಹಾಕೊಂಬರ್ತೀನಿ ನಾನು.
ಹ್ಞೂ. ಹಾಂ.
ನಡ್ರಿ ಹಂಗ ಊಟ ಮಾಡೋಣ.
ಹ್ಞೂ, ಹತ್ತು ಗಂಟೆ ಆತು.
ಟೈಮ್ ಎಷ್ಟು ಆತು ನೋಡಿ ಇವತ್ತು. ಹೌದಾ?
ಹ್ಞೂ
ನಡ್ರಿ ಊಟ ಮಾಡೋಣ.
ಹ್ಞೂ.
ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಎಲ್ಲರದು ಟೀಕಾಫ್ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ನಿನ್ನೆ ವ್ಲಾಗನ್ನು ಇವಾಗ ಮತ್ತೆ ಬೆಳಗ್ಗೆ ಕಂಟಿನ್ಯೂ ಮಾಡಕತ್ತೀನಿ ರೀ. ಈಗ ಇವತ್ತು ಸಂಡೇ ರೀ. ಈಗೆಲ್ಲ ಕಾಮಿಡಿ ವಿಡಿಯೋ ಮಾಡಕ್ಕೆ ಆರಿಫ, ಅರ್ಷಿಯ, ಸಾನಿಯಾ ಮತ್ತು ಸ್ವಾಲಿಯ, ಸಲ್ಮಾನ ಎಲ್ಲರೂ ಬಂದಾರ. ಈಗ ಈಗ ನಾವು ರೆಡಿ ಆಗ್ಯಾವ್ರಿ. ಈಗ ಸ್ವಲ್ಪ ಎಲ್ಲರಿಗೂ ಅವಲಕ್ಕಿ ಮಾಡೇನಿ ರೀ. ಎಲ್ಲರಿಗೂ ನಾಷ್ಟ ಹಾಕಿ ಕೊಡ್ತೀನಿ ರೀ. ನಾಷ್ಟ ಹಾಕಿ ಕೊಟ್ಟಿದ್ಮೇಲೆ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ ರೀ. ಹ್ಞೂ ನೋಡ್ರಿ ಇಲ್ಲಿ ಎಲ್ಲ ಈಗ ಅವಲಕ್ಕಿ ರೆಡಿ ಆಗ್ಯಾವ್ರಿ. ಒಂದು ಪ್ಲೇಟ್ ಒಳಗೆ ಅವಲಕ್ಕಿ ಮತ್ತು ಖಾರ ಹಾಕಿ ಕೊಡ್ತೀನಿ. ಸಲ್ಮಾನ ಬಂದೆ?
हाँ चाची। हाँ चाची।
ಬಂದ ಭಾಳ ತೆಗೈತ್ನಿ ಹೌದಿಲ್ಲ?
हाँ चाची।
ಹ್ಞೂ ನಾಷ್ಟ ಮಾಡ್ರಿ ಪಟ ಪಟ. ನಾಷ್ಟ ಮಾಡಿದ್ಮೇಲೆ ಮಾಡೋಂಥ ವಿಡಿಯೋ.
हाँ चाची।
ಆಸಿಫ ಊರಿಗೆ ಹೋಗಿ ಬಂದ್ಯಪ್ಪ?
ಹಾಂ, ಊರಿಗೆ ಹೋಗಿ ಬಂದೆ.
ಹೆಂಗಿತ್ತು ಊರು? ನಾನಿ ಊರು ಏ ಮಸ್ತ್ ಎಗ್ ರೈಸ ಹೊಡೆದಿದ್ದೀನಿ ನೀನು.
ಚಲೋ ಇತ್ತು. ಹಾಂ,
ಮಾಮಿಗೆ ಹೋಟೆಲ್ ಇಟ್ಬಿಟ್ಟಾಳ, ಮಸ್ತ್ ಎಲ್ಲ ಮಾಡ್ತಾರಲ್ಲ ಮಾಮಿ, ಚಿಕನ್ ಅದೆಲ್ಲ ಮಾಡ್ತಾರಲ್ಲ ಅದ್ರೊಳಗೆ ಚಲೋ ಆತ್ ಬಿಡಪ್ಪ.
ಎಲ್ಲ ಮಾಡಿ.
ಎಲ್ಲಿ ಅದು ಬಸ್ ಸ್ಟ್ಯಾಂಡ್ ಆ ಕಡೆಗೇನ ಆಚೆ ಕಡೆ ಅದ ಇದ್ರಾಗ ಹೊಳಿಗೆ ಹೊಕ್ಕಿವಲ್ಲ ಆ ರೋಡಿಗೆನ ಭಾಳ ಇಟ್ಟಾರ ಅಂಗಡಿಯಲ್ಲಿ.
ಆಚೆ ಸೈಡ್ ರೋಡಿಗೆ ಬಸ್ ಸ್ಟ್ಯಾಂಡ್. ಹಾಂ, ಆಚೆ ಸೈಡ್. ಬಾಳೆಲ್ಲ ಮೂರು ಲೈನ್ ಅಷ್ಟ.
ಅವು ಎಗ್ ರೈಸ್ ಹಂಗೆ ಮಾಡೋದನ?
ಹಾಂ, ಹಂಗ ಬರೇ ಅಡಿ ಅಂಗಡಿದು.
ಹಾಂ, ಅಡಿಕೆ ಎಲಿದು ಅಂಥವು.
ಅಡಿಕೆ ಅಂತ ಇರ್ತಾನೆ.
ಈ ಎಗ್ ರೈಸ್ನಂದು ಇವ್ರದ ಒಂದನ ಈಗ. ಹ್ಞೂ ಚಲೋ ಆತು ಬಿಡಪ್ಪ. ಮಾಮು ನಾನಿ ಎಲ್ಲಾರು ಆರಾಮದಾರಲ್ಲ?
ಎಲ್ಲಾರ.
ಚಲೋ ಆತು ಬಿಡು.
ಮಾಮು ನಾನಿ ನಾನ.
ಹಾಂ
ಮಾಮು ನಾನಿ ನಾನ ಎಲ್ಲರೂ ಅದಾರೆ.
ಆರಾಮದಾರ್ರಿ?
ನಾನು ಇದು ಶರ್ಟ್ ಶರ್ಟ್
ಅಲ್ಲೇ ಅಲ್ಲೇ ಅದ ನೋಡ್ರಿ, ಹೋಗ್ರಿ ಹೊರಗೆ. ಹರ್ಷ ಹೆಂಗೆ ಅವಲಕ್ಕಿ ಗಾಬ್ರಿನಾಗ ಹರ್ಷ ಹರ್ಷ ಅನ್ನೋದ್ರಾಗ.
ಸಲೆ ಆರಿಫ ಹೆಂಗ ಅವಲಕ್ಕಿ ಚಲೋ ಆಗ್ಯಾವ?
ಮಸ್ತಾಗ
ಅವಲಕ್ಕಿ ಸೇಮ್ ಅವಲಕ್ಕಿ ಆದಂಗೆ ಆಗ್ಯಾವ.
ಇದ್ರಾಗ ಒಬ್ರು ಯಾರ ಮಿಸ್ ಆಗ್ಯಾರ. ತಮ್ಮನ್ನ ಎಲ್ಲ ಹೇಳ ತಮ್ಮನ್ನ
ತಮ್ಮನ ಹೊರಗೆ ಅಡ್ಡಾಡತ್ತ.
ಕರಿ ಅಕ್ಕಿಗೆ ಅವಲಕ್ಕಿ ತಿಂತಾಳನ?
ತಮನ್ನ.
ಆ ಪಾತ್ರಗಿತ್ತಿ ಹಿಡಿಯಾಕತ್ತಾಳನ?
ಆದ್ಯಾ, ಏನ್ ಮಾಡಕ್ ಕುಂತಿ ನೀನ? ಮನ್ಯಾಗ ಆಟ ಆಡಕ್ ಕುಂತಿ ನೀನ? ಹ್ಮ್ ಓ ವೇದಾಂತ, ನಿಮ್ಮ ಮಮ್ಮಿ ಮುಂದೆ ಹೇಳ್ಬೇಕನ? ಅವ್ರು ಬೈತ ನೋಡ ಆಂಟಿ ಅವ್ರ, ಬೈಬೇಕ ನಿನಗ ಅವ್ರ? ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅವ್ರ ಪರಂಗಿ ಹಣ್ಣು ಹರ್ಕೊಳಕ್ ಕುಂತಾರಿ. ನೋಡ್ರಿ ಇವ್ರ ತಂತಿ ನೋಡ್ರಿ, ಇಲ್ಲಿ ಅಲ್ಲಿ ಐತಲ್ರಿ ತಂತಿ, ಎಲ್ಲೈತ್ರಪ್ಪ ತಂತಿ? ಇಲ್ಲಿ ಹಾಕಿದ್ದೈತಲ್ರಿ, ಆ ತಂತಿ ಹರ್ಕೊಂಡು ಇವ್ರು ಕಟ್ಟಕ್ ಕುಂತಾರಿ ನೋಡ್ರಿ ಇಲ್ಲಿ.
ಏನಪ್ಪಾ ವೇದಾಂತ ಏನೋ ಹೇಳಾಕತ್ತಿಯಲ್ಲ? ಹಾಂ ಹಾಂ, ಅದ ಏನೋ ಹೇಳಿದ್ನಲ್ಲವ, ಮತ್ತೆ ಬಾಡಿಗೆ ಮನೆ ಮಾಡ್ತೀರಾ?
ವೇದಾಂತ ಆದ್ಯ.
ಹಾ, ನಾಳೆ ಒಂದು ಜನವರಿ ತಿಂಗಳಕ್ ಮಾಡ್ತೇವಿ.
ಹಾಂ, ಯಾವಾಗ? ಹಾಂ,
ಜನವರಿ ತಿಂಗಳ.
ಹೌದನ? ಹ್ಞೂ ಹ್ಞೂ ಚಲೋ ಆತ್ ಬಿಡ.
ಇನ್ನೂ ಡೇಟ್ ಫಿಕ್ಸ್ ಇಲ್ವಾ?
ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ ಯಾವಾಗನ? ಹಾಂ ಹಾಂ ಅಲ್ಲಿ ಅಜ್ಜಿಗೆ ಹೇಳ್ರಿ, ಅಜ್ಜಿ ಕುಂತಾವಡ, ಅಜ್ಜಿ ಕೈಯಾಗ ಬಡ್ಗೆ ಕೊಡ್ರಿ ಒಂದ.
ಇಲ್ಲ.
ಅಯ್ಯ, ನೀವು ಕರ್ಕೊಂಡು ಹೋಗುವಾಗ ನಮಗೂ ತೂಲಿಗೆ ಅಂದ್ರೆ ಅಷ್ಟ ಬರ್ತೇವೆ ನಾವು.
ಅಲ್ಲಿ.